ಯುವ ಸೈನ್ಯದ ಒಂದು ಸಂಘಟನೆ ವತಿಯಿಂದ ಪತ್ರಿಕಾಗೋಷ್ಠಿ ಮಾಡುವ ಉದ್ದೇಶ ಏನಂತಂದ್ರೆ, ಕಲಬುರಗಿ ತಾಲೂಕಿನ ಇವತ್ತೇನು ಕುಮಸಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಗಣಜಲ್ಖೇಡ್ ಗ್ರಾಮದಲ್ಲಿ ಇವತ್ತು ಬೇರೆ ಒಂದು ಯಾವುದೋ ಸಮುದಾಯ ಭವನಕ್ಕೆ ಕುಮಸಿ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಮತ್ತು ಅಲ್ಲಿರ್ತಕ್ಕಂಥ ಕಂಪ್ಯೂಟರ್ ಆಪರೇಟರ್ ಶರಣಬಸಪ್ಪ ತಂದೆ ವಿಶ್ವನಾಥ್ ಪಾಟೀಲ್, ಇವತ್ತು ಶರಣಬಸಪ್ಪ ಅವರ ಧರ್ಮ ಪತ್ನಿಯಾದ ಶ್ರೀಮತಿ ಸುಜಾತ ಅವರು ಹೆಸರಲ್ಲಿ ಇವತ್ತ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಂತೇಳಿ ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತನೇ ಇಸ್ವಿಯಲ್ಲಿ ಸಂಕ್ಷನ್ ಆದಂಥ ಇವತ್ತು ಸಮುದಾಯ ಭವನವನ್ನು ಇವತ್ತ ಸರ್ಕಾರದ ಒಂದು ಒಳ್ಳೆಯ ಒಂದು ಮನೆಯನ್ನು ಕಟ್ಟಬೇಕಂತೇಳಿ ಇವತ್ತ ಸರ್ಕಾರ ಒಂದು ಇವತ್ತ ಸೂರು ಒದಗಿಸ್ಕೊಟ್ಟದ ಎಲ್ಲ ಪ್ರತಿ ಗ್ರಾಮ ಪಂಚಾಯತಿಗೆ. ಆದರೆ ಇವ್ರು ಏನು ಮಾಡಿದ್ದಾರೆ ಅಂತಂದ್ರೆ, ಕಂಪ್ಯೂಟರ್ ಆಪರೇಟರ್ ಶರಣಬಸಪ್ಪ ಅನ್ನೋರು ತಮ್ಮ ತನ್ನ ಧರ್ಮ ಪತ್ನಿಯವರಿಗೆ ಇವತ್ತ ಆ ಹೆಸರಲ್ಲಿ ಸಂಕ್ಷನ್ ಮಾಡಿಸಿ ಅಲ್ಲಿ ಇರ್ತಕ್ಕಂಥ ಹಣವನ್ನು ಹಂತ ಹಂತವಾಗಿ ಇವತ್ತ ಒಂದು ಲಕ್ಷದ ಹತ್ತೊಂಬತ್ತು ಸಾವಿರದ ಮುನ್ನೂರ ತೊಂಬತ್ತೇಳು ರೂಪಾಯಿ ಇವತ್ತೇನು ಅಲ್ಲಿ ಲೂಟಿ ಮಾಡಿದ್ದಾರೆ. ಇದಕ್ಕೆ ಸಹಕರಿಸಿದಂಥ ಪಿ ಡಿ ಒ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ತಕ್ಷಣನೇ ಇವತ್ತು ವಜಾಗೊಳಿಸ್ಬೇಕು. ಇವತ್ತು ನಾನು ಆರ್ ಸಿ ಅವರಿಗೆ ಮತ್ತು ಸಿ ಅವರಿಗೆ ಇ ಅವರಿಗೆ ಇವತ್ತು ಸುಮಾರು ಒಂದು ತಿಂಗಳಾಯ್ತು ಇವತ್ತು ಅರ್ಜಿ ಕೊಟ್ಟಿದ್ದೀನಿ ನನ್ನ ಸಂಘಟನೆ ವತಿಯಿಂದ. ನಿಷ್ಪಾತವಾಗಿ ತನಿಖೆ ಮಾಡಿ ಅಲ್ಲಿರ್ತಕ್ಕಂಥ ಇವತ್ತು ಒಂದು ಬೇರೆ ಸಮುದಾಯಕ್ಕೆ ಮೇಗೆ ಇವತ್ತು ನೀವು ಯಾವ ಥರ ಇವತ್ತು ಹಣವನ್ನು ಲೂಟಿ ಮಾಡಿದ್ದೀರಂತ ಕೇಳಿದಾಗ ಇವತ್ತು ಯಾವುದೇ ಉತ್ತರವನ್ನು ಇವತ್ತು ಆರ್ ಸಿ ಅವರ ಅಲ್ಲಿ ಇವರು ಕೊಡ್ತಾ ಇಲ್ಲ. ನೀವು ನೋಡ್ಬೋದು, ಇಲ್ಲಿ ಒಂದು ಖುಲ್ಲಾ ಜಾಗಕ್ಕೆ ಇವತ್ತ ಇವತ್ತು ಜಿ ಪಿ ಎಸ್ ಫೋಟೋ ಹೊಡೆದು ಇವತ್ತು ಕಂಟಿನ್ಯೂ ಮೂರು ಬಿಲ್ ಎತ್ತಿದ್ದಾರೆ. ಇವತ್ತು ನೋಡ್ಬೋದು, ಒಂದು ಜರಾನು ಚೇಂಜ್ ಇಲ್ಲ. ಇವತ್ತು ಸರ್ಕಾರದಲ್ಲಿ ಬಿಲ್ ಎತ್ತಬೇಕಂದ್ರೆ ಇವತ್ತು ರೂಲ್ಸ್ ಏನಿದೆ, ಮೊದಲು ಬೇಸ್ಮೆಂಟ್ ಆಗಬೇಕು, ಅವಾಗ ಒಂದು ಬಿಲ್ ಕೊಡ್ತಾರ. ಎರಡನೇದು ಒಂದು ಬಾಕಲು ಕುಂಡ್ರಸ್ ಬಳಕ ಇವತ್ತು ಒಂದು ಬಿಲ್ ಹಾಕ್ತಾರೆ, ಮತ್ತು ಪತ್ರ ಶೆಡ್ ಮುಗಿದ ಬಳಕ ಪೂರ್ತಿ ಆದ ಬಳಕ ಮತ್ತೊಂದು ಬಿಲ್ ಕೊಡ್ತಾರೆ. ಇನ್ನೊಂದು ಎಲ್ಲ ಕಂಪ್ಲೀಟ್ ಸುಣ್ಣ ಹಚ್ಚ ಬಳಕ ಒಂದು ಬಿಲ್ ಕೊಡ್ತಾರೆ. ಇವರು ಯಾವುದೇ ಕಾಣ ಕಾಣ ಬರ್ತಾ ಇಲ್ಲ, ಇಲ್ಲಿ ಒಂದೇ ಕಂಟಿನ್ಯೂ ಇದೆ. ಅದಕ್ಕಾಗಿ ಅಲ್ಲಿ ಇರ್ತಕ್ಕಂಥ ಪಿ ಡಿ ಒ ಅದಕ್ಕೆ ಇವತ್ತು ಜಿ ಪಿ ಎಸ್ ಫೋಟೋ ಹೊಡೆದು ಇವತ್ತು ಹಂತ ಹಂತವಾಗಿ ಹಣ, ಇವತ್ತು ಸರ್ಕಾರದ ಹಣ ಇವತ್ತು ಲೂಟಿ ಮಾಡಿದ್ದಾರೆ. ಕಂಪ್ಯೂಟರ್ ಆಪರೇಟರ್ ಮತ್ತು ಪಿ ಡಿ ಒ ತಕ್ಷಣನೇ ಇವತ್ತು ವಜಾಗೊಳಿಸಬೇಕು. ಇಲ್ಲವಾದರೆ ಸಿ ಒ ಆರ್ ಸಿ ಅವರು ಆಫೀಸ್ ಎದುರು ನಾವು ಸತ್ಯಾಗ್ರಹ ಕುಂಡಿರ್ಬೇಕಾದ ಎಚ್ಚರಿಕೆ. ಮತ್ತು ಇನ್ನೊಂದು, ಇವತ್ತೇನು ಕಂಪ್ಯೂಟರ್ ಆಪರೇಟರ್ ಇದ್ದಾರೆ ಶರಣಬಸಪ್ಪ ಅಂತೇಳಿ, ಅವ್ರ ತಮ್ಮನೇ ಕೂಡ ಇವತ್ತು ಗ್ರಾಮ ಪಂಚಾಯತಿಯಲ್ಲಿ ಇವತ್ತು ಅಧ್ಯಕ್ಷ ಇದ್ದಾರೆ ಶ್ರೀಧರ್ ಪಾಟೀಲ್ ಅಂತೇಳಿ. ಇವತ್ತು ಮನೆಯವರೇ ಕಲ್ತು ಈ ತರ ಸಾರ್ವಜನಿಕರ ಹಣ ಮತ್ತು ಇವತ್ತು ಲೂಟಿ ಮಾಡಿದರೆ ಇವತ್ತು ಯಾವ ತರ ಹಳ್ಳಿಯಲ್ಲಿ ಪತ್ರ ಶೆಡ್ಡು ಇವತ್ತು ವಾಸಿಸ್ತಕ್ಕಂಥ ಜನರಿಗೆ ಇವರು ಅನ್ಯಾಯ ಮಾಡಿದ್ದಾರೆ. ಇದಕ್ಕೆ ತಕ್ಷಣ ನಿಷ್ಪಕ್ಷಪಾತವಾಗಿ ಅಲ್ಲಿರ್ತಕ್ಕಂಥ ಪಿ ಡಿ ಅವರು ತಕ್ಷಣನೇ ವಜಾಗೊಳಿಸ್ಬೇಕು. ಇಲ್ಲವಾದರೆ ಇವತ್ತು ಆರ್ ಸಿ ಇವತ್ತು ಸಿ ಒ ಆಫೀಸ್ ಎದುರ ನಾವು ಭಾರತೀಯ ಯುವ ಸೈನ್ಯ ಸಂಘಟನೆ ಕಡೆಯಿಂದ ಶುಕ್ರವಾರ ಇಲ್ಲ ಸೋಮವಾರ ಎರಡು ದಿನದಲ್ಲಿ ನಾವು ಅನಿರ್ದಿಷ್ಟಾವಧಿ ಸತ್ಯಾಗ್ರಹ ಕುಂಡಿರ್ಬೇಕಾಗುತ್ತದೆ ಅಂತೇಳಿ ತಮ್ಮ ಮಾಧ್ಯಮದ ಮುಖಾಂತರ ಹೇಳ್ತೇನೆ. ಧನ್ಯವಾದಗಳು.
ಎದಕ್ಕೋಸ್ಕರ ಬಿಡುಗಡೆ ಆಗಿತ್ತು?
ಏ- ಏನು ಸರ್?
ಇದು ಹಣ ಯಾವ್ದಕ್ಕೋಸ್ಕರ ಬಿಡುಗಡೆ
ಇದು ಸರ್ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಂತೇಳಿ ಒಂದು ಮನಿ ಸಲಕ್ರಿ ಸರ್. ಅದಕ್ಕೆ ಬಿಡುಗಡೆ ಆಗಿ ಸರ್. ಇವ್ರು ಏನು ಮಾಡಿದಾರ, ಮನಿನೂ ಕಟ್ಕೊಂಡಿಲ್ಲ. ಅಲ್ಲಿರ್ತಕ್ಕಂಥ ಕಂಪ್ಯೂಟರ್ ಆಪರೇಟರ್ ಅವ್ರ ಧರ್ಮಪತ್ನಿ ಸುಜಾತ ಅಂತೇಳಿ ಅವ್ರ ಹೆಸರಲ್ಲೇ ಬೇರೆ ಸಮುದಾಯ ಭವನ ಇವತ್ತು ಗಣಜಲಕೇಳ ಗ್ರಾಮದಲ್ಲಿ ಇರ್ತಕ್ಕಂಥ, ಇದು ಊರಲ್ಲಿ ಇಲ್ಲ ಸರ್, ಊರು ಬಿಟ್ಟು ಸ್ವಲ್ಪ ದೂರ ಇದೆ. ಅಲ್ಲಿ ಹೋಗಿ ಇವರು ಈ ತರ ಒಂದು ಜಿ ಪಿ ಎಸ್ ಫೋಟೋ ಮಾಡಿ ಇವತ್ತು ಬೇಜವಾಬ್ದಾರಿತನದಿಂದ ಪಿ ಡಿ ಅವರು ಕೂಡ ಇವತ್ತು ನಮಗೆ ಉತ್ತರ ಕೊಡ್ತಾರ. ನನ್ನ ಹತ್ರ ಮೊಬೈಲೇ ಇದ್ದಿದ್ದಿಲ್ಲ, ನಾನು ಏನು ಮಾಡಲಿ ಅಂತೇಳಿ ಇವತ್ತು ಅವ್ರೇನು ನಿದ್ದೆ ಮಾಡ್ತಾರೋ ಗೊತ್ತಿಲ್ಲ. ಯಾಕಂತಂದ್ರೆ ಇವತ್ತ ತಾವು ಅಧಿಕಾರದಲ್ಲಿ ಇರ್ತಕ್ಕಂಥ ಒಬ್ಬ ಜವಾಬ್ದಾರಿ ಸ್ಥಾನದಲ್ಲಿ ಇರ್ತಕ್ಕಂಥ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ನೀವೇ ಈ ತರ ಬೇಜವಾಬ್ದಾರಿ ಉತ್ತರ ಕೊಡೋದು ಆಗಲ್ಲ, ನೀವು ಮನೆಗೆ ಹೋರ ಅಂತೇಳಿ ಇವತ್ತು ಆ ಮಾಧ್ಯಮದ ಮುಖಾಂತರ ಹೇಳ್ತೀನಿ ಸರ್.
ಎಷ್ಟು ಹಣ ಎಷ್ಟು ಇದು ಮಾಡ್ಯಾರ?
ಒಂದು ಲಕ್ಷ ಸರ್ ಹತ್ತೊಂಬತ್ತು ಸಾವಿರ, ಒಂದು ಲಕ್ಷ ಹತ್ತೊಂಬತ್ತು ಸಾವಿರದ ಆ, ಮುನ್ನೂರ ತೊಂಬತ್ತು ಮೂ- ಏಳು ರೂಪಾಯಿ ಸರ್. ಇದು ಹಂತ ಹಂತವಾಗಿ ಬಿಡುಗಡೆ ಆಗಿದೆ ಸರ್.
ಇದು ಒಂದೇ ಹಗರಣ ಅದ ರೀ, ಇನ್ನ ಹೆಚ್ಚಿನ?
ಇದು ಒಂದೇ ಇದೆ ಸರ್. ನಮ್ಮ ಸಂಘಟನೆ ಕಂಡು ಬಂದಿದ್ದು ಇದು ಒಂದೇ ಸರ್. ಇದು ಒಂದು ಸಮುದಾಯ ಭವನಕ್ಕೆ ಈ ತರ ಅವತ್ತು ಮನಿನೂ ಕಟ್ಟಿಲ್ಲ, ಇವತ್ತೇನೂ ಮಾಡಿಲ್ಲ. ಒಂದ್ ಸ- ಒಂದು ಸಮುದಾಯ ಭವನಕ್ಕೆ ಜಿ ಪಿ ಎಸ್ ಫೋಟೋ ಮಾಡಿ ಈ ತರ ಹಣ ಲೂಟಿ ಮಾಡಿದಾರೆ ಸರ್.